ನನ್ನ ಪ್ರೀತಿಯ ಬಂಧು ಮಿತ್ರರೇ, ನಿಮಗೆಲ್ಲರಿಗೂ Flavorsbyprathima ಸ್ವಾಗತ.
ನಾವಿವತ್ತೊಂದು ಸುಲಭವಾಗಿ ಉಪ್ಪಿಟ್ಟು ಬೇಗ ಮಾಡುವುದು ಹೇಗೆ ಎಂದು ನೋಡೋಣ ಬನ್ನಿ. ನಾನು ಬೆಳಗ್ಗೆ ಎದ್ದು ಉಪ್ಪಿಟ್ಟು ಮಾಡೋಣ ಅಂತ ಹೋದರೆ ಅಲ್ಲಿ ಎಂತ ಆಯ್ತು ಗೊತ್ತಾ? ಅಲ್ಲಿ ನಾನು ಒಂದು ಲೋಟ ರವೆ ಇದೆ ಅಂದ್ಕೊಂಡಿದ್ದೆ. ನಾನು ಮೊನ್ನೆ ಯಾವುದಕ್ಕೋ ಒಂದು ಲೋಟ ರವೆ ಉಪಯೋಗಿಸ್ಕೊಂಡ್ಬಿಟ್ಟಿದ್ದೆ. ಹಾಗಾಗಿ ನಾನು ಇವತ್ತೆಂತ ಮಾಡೋದು ಅಂತೇಳಿ ರವೆ ಒಟ್ಟಿಗೆ ಒಂದು ಈ ಪಾಯಸ ಮಾಡ್ತೀವಲ್ಲ, ಆ ಶಾವಿಗೆ, ಸಣ್ಣ ಶಾವಿಗೆ ಇತ್ತಲ್ಲ, ಆ ಶಾವಿಗೆ ಹಾಕಿ ಒಟ್ಟಿಗೆ ಹುರ್ಕೊಂಡೆ ರವೆನ. ರವೆ ಒಂದು ಅರ್ಧ ಲೋಟ, ಈ ಶಾವಿಗೆ ಒಂದು ಕಾಲು ಲೋಟ, ಒಟ್ಟಲ್ಲಿ ಮುಕ್ಕಾಲು ಲೋಟ ಶಾವಿಗೆ ನಾನು ಹುರ್ಕೊಂಡಿದ್ದೆ. ಹುರ್ಕೊಂಡು ತೆಗೆದಿಡ್ತೀನಿ ಇವಾಗ.
ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಮ್ಮನ್ನು ಪ್ರೋತ್ಸಾಹಿಸಿ.
ಅದರಿಂದ ಒಂದು ನಿಧಾನ ಉರಿಲಿ ಒಂದು 5ರಿಂದ 10 ನಿಮಿಷ ಹುರಿಬೇಕಾಗತ್ತೆ. ಈಗ ಉಪ್ಪಿಟ್ಟು ಮಾಡೋಕ್ಕೆ ಬಾಣಲೆ ಇಟ್ಟಿದೆ ಗಣಿ.
ಬಾಣಲಿಗೆ ಕೊಬ್ಬರಿ ಎಣ್ಣೆ ಹಾಕಿದೆ ನಾನು. ನೀವು ಯಾವ ಎಣ್ಣೆ ಬೇಕಾದ್ರೂ ಹಾಕೊಳ್ಬೋದು.
ಅದಕ್ಕೆ ಸಾಸಿವೆ, ಕಡಲೆಬೇಳೆ ಗೊತ್ತಲ್ಲ ನಿಮ್ಗೆ, ಉದ್ದಿನಬೇಳೆ ಹಾಕಬೇಕು. ಉದ್ದಿನಬೇಳೆ ಹಾಕಿ ಅದು ಒಂಚೂರು ಸಾಸಿವೆ ಚಟಪಟ ಚಟಪಟ ಅನ್ಕಲ್ಲ, ಕಡೆಗೆ ಅದು ಇಟ್ಟಿದ್ದು ನಾನು ಸಣ್ಣ ಉರಿಲಿಟ್ಟೆ, ಸಣ್ಣ ಉರಿಲೇ ಇತ್ತು. ಕಡೆಗೆ ಅದನ್ನು ದೊಡ್ಡ ಉರಿ ಮಾಡಿದೆ. ಈಗ ಒಂದು ನಿಮಿಷ ಹತ್ತೇನೋ ಮೋಸ್ಟ್ಲಿ ಚಟಪಟ ಅಂತ. ಈಗ ಇದಕ್ಕೆ ನಾನು ಹಚ್ಕೊಂಡಂಥ ಹಸಿಮೆಣಸು ಮತ್ತು ಬ್ಯಾಡಗಿ ಮೆಣಸು ಚೂರು ಮಾಡ್ಕೊಂಡಿದ್ದೆ, ಕರಿಬೇವು, ಈರುಳ್ಳಿ ಒಂದು ಹಚ್ಚಿದೆ. ನಾನು ಸಣ್ಣಗೆ ಹಚ್ಚಿದೆ, ಸುಮಾರಾಗಿ ದೊಡ್ಡದಾಗಿ ಹಚ್ಚಿದೆ. ಈರುಳ್ಳಿ ಹಚ್ಚಿದೀಗ ಏನು ಮಾಡಬೇಕು ಗೊತ್ತಾ? ಫ್ರೈ ಫುಲ್ಲು ಕಲರ್ ಬರ್ಕಂತ ಏನಿಲ್ಲ, ಒಂದೆರಡು ನಿಮಿಷ ಎಣ್ಣೆಲಿ ಫ್ರೈ ಮಾಡಿದ್ರೆ ಸಾಕು.
ನಮ್ಮ ವಿಡಿಯೋ ಲೈಕ್, ಕಮೆಂಟ್, ಶೇರ್ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಾರ್ರೆ.
ಕಡಲೆಬೇಳೆ ಬರ್ದಿತ್ತಲ್ಲ, ಎಲ್ಲ ಆಯ್ತು.
ದಯವಿಟ್ಟು.
ಈಗ ಅದಕ್ಕೊಂಚೂರು ತಿರ್ಸಿದ್ರೆ ಆಯ್ತು, ಒಂದು 2 ನಿಮಿಷ ತಿರ್ಸಿದ್ರೆ ಆಯ್ತು. ಅದೇನು ಬಳಕು ಮಾಡ್ಕೊಂತೀವಿ, ಎಷ್ಟಾದರೆ ಸಾಕು ನೋಡಿ. ಈಗ ನಾನು ಮೊದಲು ಎಂತ ಮಾಡಿದೆ, ಕಪ್ಪು ರವೆ, ಒಂದು ಕಾಲು ಕಪ್ಪು ಶಾವಿಗೆ ತೊಗೊಂಡಿದ್ದಲ್ಲ, ಮುಕ್ಕಾಲು ಕಪ್ ಆಯಿತು. ನಾನೀಗ ಅದೇ ಲೋಟದಲ್ಲಿ, ಯಾವ ಲೋಟದಲ್ಲಿ ರವೆ ತೊಗೊಂಡು ಅದೇ ಲೋಟದಲ್ಲಿ ನಾನು 3 ಲೋಟ ನೀರನ್ನ ಬಿಸಿಗಿಟ್ಟಿದ್ದೆ. ನನಗಿಲ್ಲಿ ರವೆ ಇಲ್ಲ ಅಂತೇಳಿ ತಲೆ ಬಿಸಿಯಾಗಿ ಸ್ವಲ್ಪ ಒಂದು 5 ನಿಮಿಷ ಇಂಥ ಮಾಡೋದು ಯೋಚನೆ ಮಾಡೋಕೆ ಟೈಮ್ ಹೋಯ್ತಲ್ಲ, ಹಾಗಾಗಿ ನಾನು ನೀರನ್ನ ಬಿಸಿ ಇಟ್ಟಿದ್ದೆ ಅಲ್ಲಿ. ನೀರು ಒಂದು ಅರ್ಧ ಬಿಸಿ ಆಯ್ತೇನೋ ಹಾಕಿದೆ, ಬೇಗ ಆಯ್ಕಲ್ಲ.
ಈಗ ನೀರು ಕುದಿದ್ರು ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ. ಉಪ್ಪಿಟ್ಟು ರೆಡಿ ಆಗ್ತಲ್ಲ, ಉಪ್ಪಿಟ್ಟು ರೆಡಿ ಆದಮೇಲೆ ಅದಕ್ಕೆ ಮೇಲೆ ಸಕ್ಕರೆ ಉದಿಸ್ಕೊಂಡು ಕಾಫಿ ಸೇರಿಸ್ಕೊಂಡು ಅದು ತಿಂತೀರಿಯಾ? ಯಾರ್ಯಾರಿಗೆ ಇಷ್ಟ ಕಮೆಂಟ್ ಮಾಡಿ.
ಅದೀಗ ಕುದೀತು, ಈಗ ಒಂದು 2 ನಿಮಿಷದಲ್ಲಿ ಕುದೀತು. ಅದಕ್ಕೀಗ ಒಂದು ಚಮಚ ಸಕ್ಕರೆ ಹಾಕಿದ್ದು ಮಿಕ್ಸ್ ಮಾಡಿದೆ. ಉಪ್ಪಿಟ್ಟಿಗೆ ಸ್ವಲ್ಪ ಸಕ್ಕರೆ ಹಾಕಿದ್ರೆ ಲಾಯ್ಕಿರುತ್ತೆ. ಕೆಲವರು ಲಿಂಬೆಹಣ್ಣು ರಸ ಹಾಕ್ತಾರೆ, ನನಗೆ ಲಿಂಬೆಹಣ್ಣು ರಸ ಹಾಕಿದ್ರೆ ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಅದು ಹಾಕೋದಿಲ್ಲ. ಈಗ ಇದಕ್ಕೆ ಒಂದು ಹಿಡಿ ನಾನು ಕಾಯಿ ಹಾಕಿದೆ. ಎಂತ ಗೊತ್ತಾ, ಆ ಕಾಯಿ ಹಾಕೋತಿಗೆ ಅಲ್ಲಿ ನನಗೆ ಹಸಿಕಾಯಿ ಇಲ್ಲ ಮಾರ್ರೆ. ಹಸಿಕಾಯಿ ಇಲ್ಲದೆ ಇರೋಕ್ಕೆ ಹೋಗಿ ನಾನು ಎಂತ ಮಾಡಿದೆ, ನಾನು ಡೆಸಿಕೇಟೆಡ್ ಕೋಕೋನಟ್ ತಂದಿಟ್ಟಿದ್ದೆ ಪೌಡರ್, ಆ ಪೌಡರ್ನ ಒಂದು ಮುಷ್ಟಿ ಹಾಕಿದೆ.
ಟೊಮೆಟೊ ಅಂತ ಬೇಡ, ನೀವು ಬೇಕಾದ್ರೆ ಈರುಳ್ಳಿ ಹಾಕಿ. ಈ ವಾರ ದಿವಸ ಎಲ್ಲ ಈರುಳ್ಳಿ ಬೇಡ ಅಂದರೆ ಈರುಳ್ಳಿ ಹಾಕೋ ಅವಶ್ಯಕತೆಯೇ ಇಲ್ಲ. ನಾನು ವಾರ ಮಾಡ್ತಿಲ್ಲ, ವಾರದಲ್ಲಿ ಯಾವುದೋ ಒಂದು ದಿವಸ ಮಾಡ್ತಾ ಇರೋದಲ್ಲ ಅಂಥೇಳಿ ನಾನು ಈರುಳ್ಳಿ ಹಾಕಿದೆ. ಕೆಲವರು ಸೋಮವಾರ, ಶನಿವಾರ, ಗುರುವಾರ ಅಂತೆಲ್ಲ ಮಾಡ್ತಾರಲ್ಲ, ಆ ಟೈಮಲ್ಲಿ ಇದು ಹಾಕೋದು ಬೇಡ. ಇವಾಗ ನಾನು ಕೊತ್ತಂಬರಿ ಸೊಪ್ಪಿಗಿತ್ತಲ್ಲ, ಅದನ್ನು ಸ್ವಲ್ಪ ದಂಟೆಲ್ಲ ಸೇರಿಸಿ ಕಟ್ ಮಾಡಿಟ್ಕೊಂಡೆ. ಅದನ್ನು ಈಗ ರೊಟ್ಟಿ ಕುದಿಯೋತ್ತಿಗೆ ಹಾಕುವ, ದಂಟಲ್ಲಿ ಒಳ್ಳೆ ಪರಿಮಳ ಬತ್ತಲ್ಲ, ಅದಕ್ಕೆ ಹಾಕುವ ಅಂತ ಹಾಕಿದೆ. ಚೆನ್ನಾಗಿ ಕುದಿಕೆ, ಕೊತ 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 ಕುದ್ರೆ ಇತ್ತಲ್ಲ ನೋಡಿ. ಈಗ ನಾನು ರವೆ ಮತ್ತು ಶಾವಿಗೆನ ಎರಡು 5 ನಿಮಿಷ ಹುರ್ಕೊಂಡದನ್ನು ಈಗ ನಾನು ಇದಕ್ಕೆ ಹಾಕ್ತಾಯಿದ್ದೆ. ಅದನ್ನು ಸಣ್ಣಗೆ ಹಾಕ್ತಾ ಇರ್ಕ, ಈಚೆ ಕೆಳಗಡೆಯಿಂದ ತಿರುಗಿಸ್ತಾ ಇರ್ಕು ಸೌಂಟ್ನಲ್ಲಿ. ಇದು ಜಾಸ್ತಿ ನೀರಂತ ಅನಿಸುತ್ತೇನೋ, ಬಟ್ ಅದು ಕಡೆಗೆ ಸಮ ಆಗ್ತದೆ.
ನಮ್ಮ ವಿಡಿಯೋ ಲೈಕ್, ಕಮೆಂಟ್, ಶೇರ್ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಾರ್ರೆ ದಯವಿಟ್ಟು.
ಮೀಡಿಯಮ್ ಉರಿಯಲ್ಲಿ ಅದು ಗಟ್ಟಿ ಆಗೋದವರೆಗೂ ತಿರ್ಸ್ತಾ ಇರ್ಕು. ಮತ್ತು ನೀವು ಇದೇ ಮೊದಲು ಬಾರಿ ನಮ್ಮ ಚಾನಲ್ ಕಾಣ್ತಾ ಇದ್ದರೆ ನಮ್ಮ ಚಾನಲ್ಗೆ ಲೈಕ್, ಕಮೆಂಟ್, ಶೇರ್ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮದು ಹೊಸ ಚಾನಲ್ ಇದು. ಇದೇ ನಂದು ಶಾರ್ಟ್ಸ್ ಹಾಕಿದೆ ಸುಮಾರು, ಈಗ ಒಂದು ವಿಡಿಯೋ ಮಾಡಿ ಹಾಕುವ ಅಂತ ಹಾಕ್ತಾ ಇದ್ದೆ.
ಬಂಧು ಮಿತ್ರರೇ, ನಿಮ್ಮ ಸಪೋರ್ಟ್ ನಂಗೆ ಭಾಳ ಮುಖ್ಯ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ಸಹಕರಿಸಿ.
ಈಗ ನಾನು ಬರೀ ಎಲೆ, ಕೊತ್ತಂಬರಿ ಸೊಪ್ಪಿನ ಎಲೆ ಇತ್ತಲ್ಲ, ಅದನ್ನು ಹಾಕಿ ಈಗ ಮುಚ್ಚಿಟ್ಟೆ.
ಒಂದು 5 ನಿಮಿಷ ಬಿಟ್ಟು ಮತ್ತೆಲ್ಲ ಒಟ್ಟಿಗೆ ಒಂದು ಸತಿ ತಿರ್ಸಿ ಇಟ್ಟರೆ ರುಚಿಯಾದ ಬಿಸಿಯಾದ ಉಪ್ಪಿಟ್ಟು ಕಾಫಿ ಜೊತೆ ತಿನ್ನಲಿಕ್ಕೆ ಸಿದ್ಧವಾಗಿದೆ. ಮತ್ತು ಹೇಗಿತ್ತು ನಮ್ಮ ವಿಡಿಯೋ ಅಂತೇಳಿ ನಮ್ಗೆ ದಯವಿಟ್ಟು ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ರುಚಿಯಾದ ರೆಸಿಪಿಯೊಂದಿಗೆ ಮತ್ತೆ ಸಿಗುವೆನು.
ರವೆ ಮತ್ತು ಶಾವಿಗೆ ಉಪ್ಪಿಟ್ಟು ರೆಡಿಯಾಯಿತು. ಮತ್ತೆ ಸಿಗುವ ಇನ್ನೊಂದು ರುಚಿಯಾದ ರೆಸಿಪಿಯಲ್ಲಿ.